ಚಿಂತಿಸಬೇಡಿ, ಬಂಜೆತನಕ್ಕೆ ಧಾರವಾಡದ ಪ್ರಶಾಂತ್
ಪ್ರಶಾಂತ್ ಹಾಸ್ಪಿಟಲ್ ಮತ್ತು ಐವಿಎಫ್ ಸೆಂಟರ್ನಲ್ಲಿ ಐವಿಎಫ್ I.
ನಮಸ್ಕಾರ ಎಲ್ಲರಿಗೂ, ನನ್ ಚಾನಲ್ಗೆ ಸ್ವಾಗತ. ನಮ್ಮ ಊರಾಗ ಗಣೇಶನಂತ್ರು ಗಲ್ಲಿ ಗಲ್ಲಿ ಕುಂದರ್ಸ್ಯಾರ ನೋಡ್ರಿಪ್ಪ. ಏನ್ ಗಣೇಶ ಚೌತಿ ಅಂತ್ರಿ ಈ ವರ್ಷ ಅಂತೂ ಅದ್ದೂರಿ ಆಗಾತ, ಮಸ್ತ್ ಆತ್ರಿ. ಹಂಗ ಡಿಜೆ ಗಿಜೆ ಎಲ್ಲಾ ಜೋರ ಇತ್ತು. ಅದಲ್ದ ನಾವ ಸಂಜೆ ಮುಂದ ಮನಿಯಿಂದ ಹೊರಟಿವ್ರಿ. ಯಾಕಂತಂದ್ರ ಸಂಜೆ ಮುಂದಂದ್ರ ಲೈಟಿಂಗ್ ಗಿಟಿಂಗ್ ಹಾಕಿರ್ತಾರ, ಚಂದ ಅನಸ್ತೈತ್ರಿ ಗಣಪನ್ ನೋಡಾಕ ಅಂತ ಹೇಳಿ ನಾವ್ ಸಂಜೆ ಮುಂದ್ ಮನಿ ಬಿಟ್ಟಿವ್ರಿ. ನಮಗ್ ರೋಡ್ ಗೀಡ್ ಅಂತೂ ಬಾರಿ ಶುರು ಆಗ್ಯಾವ್ರಿ, ಮಸ್ತ್ ಕಾಣತೈತ್ರಿ ನಮ್ saundatti. ನಾವ್ ಹೋಗಿದ್ದ ಮೊದಲೇದಾಗಿ ಗಾಂಧಿ ಚೌಕ್ ಒಳಗಿರುವಂತ ಗಣೇಶನ್ ನೋಡಾಕ. ಅಲ್ಲಿ ಆಜು ಬಾಜು ಅರ್ಜುನ ಹಾಗೆ ಅಭಿಮನ್ಯು ಎರಡೂನು ಗಣೇಶನ ಕುಂದಿರ್ಸಿದ್ರಿ. ಗಣಪತಿಯ ಸಾರಿ ಆನೆಯ ಚಿತ್ರ ಮಾಡಿದ್ದು ಅಂತ ಒಂದು ಮೂರ್ತಿಗಳನ್ನ ಕುಂದಿರ್ಸಿದ್ರು. ನಮ್ಮ ಗಣೇಶ್ ಅಂತೂ ಮಸ್ತ್ ಕಾಣಕತ್ತಿದ್ದ. ಹೇಗ್ ಹೆಂಗಂತಂದ್ರ ರಾಜನ್ ಗತೆ ಕಾಣಕತ್ತಿದ್ದ. ಸಿಂಹಾಸನ ಅಂತೂ ಸೂಪರ್ ಆಗಿತ್ತು. ನಮ್ಗ ನೋಡಾಕಂತ್ರು ಬಹಳ ಖುಷಿ ಆತ. ಹಂಗ ಇಲ್ಲಿ ಡೆಕೋರೇಷನ್ ಅಂತೂ ಬಹಳ ಕಮ್ಮಿ ಇತ್ತ. ಡೆಕೋರೇಷನ್ ಅದಕ್ಕೂ ಜಾಸ್ತಿ ಇದನ್ನ ಮಾಡಿರ್ಲಿಲ್ಲ. ಆದ್ರೆ ಗಣೇಶನ್ ಮಾತ್ರ ನೋಡಾಕ ವಿಜೃಂಭಣೆ ಆಗಿದ್ದ. ಹಾಗೆ ಕಣ್ಣಿಗೆ ಹಬ್ಬ ಅನ್ನೋ ರೀತಿಯಾಗಿತ್ತು. ಪೇಂಟಿಂಗ್ ಆಗ್ಲಿ ಹಾಗೆ ನಮ್ಮ ಗಣೇಶನ ಮೂರ್ತಿ ಆಗ್ಲಿ ಸೂಪರ್ ಆಗಿತ್ರಿ, ಭಾರಿ ಆಗಿತ್ತು, ಎಲ್ಲಾ ಚಂದ ಆಗಿತ್ತು. ನಮಗಂತೂ ನೋಡಿ ಬಾ ಖುಷಿ ಆತ. ಇದನ್ನ ನೋಡಾಕ ಮಂದಿ ಅಂತೂ ಅವ್ರ ಇವ್ರ ಅನ್ನೋಂಗಿಲ್ಲ, ಎಲ್ಲಾರು ಕೂಡ ಬಂದಿದ್ರು. ಅದಾದ್ಮೇಲೆ ನಾವ್ ಹೋಗಿದ್ದ ಆನೆಯಗಸಿ ಗಜಾನನ ಮಂಡಳಿಯಿಂದ ವತಿಯಿಂದ ಇಟ್ಟಂತ ಗಣೇಶನ್ ನೋಡಾಕ್ರಿ. ಅಲ್ಲಂತ್ರ ಗಣೇಶ ರಾಜನ ಅವತಾರದಾಗ ಇದ್ದಾರಿ. ಹೆಂಗಂದ್ರೆ ಕಿರೀಟ ಗಿರೀಟ ಅಂತೂ ಭಾರಿ ಇತ್ರಿ. ಸ್ಟೋನ್ ಲೇ ಮಾಡಿರುವಂತ ಕಿರೀಟ ಇತ್ತು. ಹಾಗೆ ಡೆಕೋರೇಷನ್ ಅಂತೂ ಎ ಒನ್ ಆಗಿತ್ತು. ಡೆಕೋರೇಷನ್ ಅಂತೂ ಎಲ್ಲೂ ಏನು ಕಡಿಮೆ ಆಗಿರ್ಕಿಲ್ಲ, ಎಲ್ಲಾ ಮಸ್ತ್ ಮಾಡಿದ್ರು. ಹಾಗೆ ನಮ್ ಗೌರಿ ಪುಟ್ಟ ಗೌರಿ ಅಂತೂ ಮಸ್ತ್ ಕಾಣಕತ್ತಿತ್ರಿ ಮೂರ್ತಿ ಮಾತ್ರ. ನಮಗಂತ್ರು ಇದು ಗಣೇಶನ್ ನೋಡಿ ಬಾ ಖುಷಿ ಅನಿಸ್ತು. ಯಾಕಂದ್ರ ಎಲ್ಲಾ ಕಡೆ ಸ್ಟೋನ್ ಹಚ್ಚಿ ಎಷ್ಟು ಚಂದ ಮಾಡಿದ್ರು ಅಂದ್ರೆ ಎಷ್ಟು ಹೊಳಿತಾ ಇತ್ತು ಗೊತ್ತಾ ಅದು ಕಿರೀಟ ಅನ್ನೋದು, ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ರು. ಸೊ ಮಹಾರಾಜನ ಅವತಾರದಲ್ಲಿ ಇರುವಂತಹ ನಮ್ಮ ಗಣೇಶ ಕೂಡ ಸೂಪರ್ ಆಗಿ ಕಾಣಕತ್ತಿದ್ದಾರೆ. ಇದಾದ ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಕಟ್ಕೋಡ್ ಬ್ಯಾಂಕ್ ಹತ್ರ, ಅಂದ್ರೆ ವಿ ಎಸ್ ಹುಲಿ ಅವರ ಕಿರಾಣಿ ಅಂಗಡಿಯ ಪಕ್ಕದಲ್ಲಿನೇ ಇಟ್ಟಿರುವಂತಹ ಪ್ರತಿವರ್ಷನು ಇಲ್ಲೇ ಇರ್ತಾರೆ. ಅಲ್ಲಿ ಕೂಡ ಮಹಾರಾಜನ ಅವತಾರದಾಗನ ಇತ್ತು. ಸೊ ಈ ನೀವ್ ಏನ್ ಪೇಂಟಿಂಗ್ ನೋಡಾತಿರಲ್ಲ, ಇವಾಗ ಲೈಟ್ ಆಫ್ ಮಾಡಿದಾಗ ಪೇಂಟಿಂಗ್ ಎದ್ದು ಕಾಣತ್ತ. ಸೊ ಆ ತರ ಪೇಂಟಿಂಗ್ ಇತ್ರಿ ಇದು. ಸೊ ಲೈಟ್ನಿಂಗ್ ಪೇಂಟಿಂಗ್ ಅಂತಾರಲ್ಲ, ಆ ತರ ಏನೋ ಇತ್ತು. ನಮ್ ಇಲ್ಲಿ ಕಾಂತಾರ ಮೂವಿ ಥೀಮ್ ಇಟ್ಕೊಂಡು ಇಲ್ಲಿ ಕೂಡ ಅವರು ಒಂದು ಆಟನ ಇಟ್ಟಿದ್ರು. ನಾವ್ ಹೋದಾಗ ಆಗ ಮಂಗಳಾರತಿ ಮಾಡತ್ತಿದ್ರು. ಸೊ ನನ್ ಮಗನ್ ಕೈಯಾಗ ಕಾಯಿ ಕರ್ಪೂರ ಕೊಟ್ಟು ಮಂಗಳಾರತಿ ಶುರು ಮಾಡಿದ್ರು ನೋಡ್ರಿಪ್ಪ. ಮಂಗಳಾರತಿ ಅಂತೂ ಸೂಪರ್ ಆಗಿ ಹಾಡಿದ್ರಿ ಹುಡುಗ ಅಂತೂ ಅಲ್ಲಿ.
ಮಹಾದೇವ ಸೂತಂ ಮಹಾದೇವ ಸೂತಂ ಗುರುಗುಹನುತಂ.
ಮಂಗಳಾರತಿ ಆದ್ಮೇಲ ಆಟ ನಾ ನೋಡಿದ್ವಿ ನೋಡ್ರಿ, ಭಾರಿ ಇತ್ತು, ಮಸ್ತ್ ಇತ್ತು. ನೀವು ಒಮ್ಮೆ ನೋಡ್ರಿ ಇದನ್ನ.
ಜೀವನದಲ್ಲಿ ಕಷ್ಟಗಳಿರದೇ ಇದ್ದರೆ ಆ ಜೀವನಕ್ಕೆ ಬೆಲೆಯೇ ಇಲ್ಲ. ಜೀವನದಲ್ಲಿ ಸೋಲುಗಳಿರದೇ ಇದ್ರೆ ಆ ಜೀವನಕ್ಕೆ ಬೆಲೆಯೇ ಇಲ್ಲ. ಅದಕ್ಕಾಗಿ ಸೋಲುಗಳ ಮಧ್ಯದಲ್ಲಿ, ಅಪಮಾನಗಳ ಮಧ್ಯದಲ್ಲಿ, ಬಡತನದ ಮಧ್ಯದಲ್ಲಿ ಒಂದು ಸುಂದರವಾದ ಜೀವನವನ್ನು ಮನುಷ್ಯ ಕಟ್ಕೋಬೇಕಾಗ್ತದೆ. ಕಟ್ಕೊಂಡು ಈ ಜಗತ್ತಿನೊಳಗ ದೇವರು ನಮಗೊಂದು ಜೀವನವನ್ನು ಕೊಟ್ಟಾನಂದ ಮೇಲೆ ಜೀವನ ಅಂದ್ರೆ ಇದೊಂದು ಅವಕಾಶ ಇದು ಅಷ್ಟೇ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಈ ಬೆಳಕಲ್ಲ ದರ್ಶನ. ಹಿಂದೆ ನಡೆದಿತ್ತು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಇದೆಲ್ಲ ಆದ್ಮೇಲ ನಾವ್ ಹೋಗಿದ್ದ ಹೊಸಪೇಟ್ ಓಣಿಗ್ರಿ. ಹೊಸಪೇಟ್ ಓಣ್ಯಾಗ ಗಣೇಶನಂತ್ರು ಮಸ್ತ್ ಕುಂದಿಸಿದ್ರ. ಅದು ಅಲ್ದ ಇದನ್ನ ಹನ್ ಎಲ್ಲಾ ನಮ್ ಸವದತ್ತಿ ಒಳಗಿನ ಹನ್ನೊಂದ್ ದಿನ ಹೋದ್ರೆ ಇದು ಇಪ್ಪತ್ತೊಂದ್ ದಿವ್ಸದಂತ್ರಿ ಗಣಪ. ಹಿಂಗಾಗಿ ಬಹಳ ದಿವ್ಸದ ಗಣಪ ಉಳ್ದದಂದ್ರ ಸವದತ್ತ್ಯಾಗ ಅಂದ್ರ ಇದ ಒಂದ ನೋಡ್ರಿ. ಇದು ಹೊಸಪೇಟ್ ಓಣ್ಯಾಗಿನ ಗಣಪ ಅಂತೂ ಮಸ್ತ್ ಆಗೈತಿ. ಇಡೀ ಓಣಿನ ಲೈಟಿಂಗ್ ಗಿಟಿಂಗ್ ಹಾಕಿ ಬಾರಿ ಅಲಂಕಾರ ಅಂತೂ ಮಾಡಿದ್ರಿ. ನೋಡ್ರಿ ನಮ್ಮ ಗಣಪ ಎಷ್ಟು ಸುಂದರವಾಗಿ ಕಾಣಕತ್ತಾನ ಅಂತ ಹೇಳಿ. ಒಳ್ಳೆ ಸಣ್ಣ ಟೀನೇಜ್ ಗಣೇಶನ ಕತೆ ಕಾಣತಿದ್ದ. ಸೊ ಟೀನೇಜ್ ಗಣೇಶನ ಮಾಡಿದ್ದ ಅವರು. ರಾಮನ ಅವತಾರದಾಗ ಬಿಲ್ಲು ಬಾಣ ಹಿಡ್ಕೊಂಡ ನಿಂತಿಂತಹ ಅವತಾರ ನೋಡ್ರಿ ಇದು. ಬಾರಿ ಸುಂದರವಾಗಿ ಕಾಣಕತ್ತಿತ್ತು, ಬಹಳ ಚಂದ ಮಾಡಿದ್ರ. ಹಾಗೆ ನಮ್ಮ ಸೈಡ್ ಈ ತರ ಅಂತೂ ಬಹಳ ಶ್ರೇಷ್ಠ ಅನಿಸ್ತದ. ಮತ್ತೆ ಲೈಟಿಂಗ್ ಗಿಟಿಂಗ್ ಅಂತೂ ಮಸ್ತ್ ಆಯ್ತು. ಮತ್ತೆ ಪಾರ್ವತಿದು ಲೈಟಿಂಗ್ ಮೇಲೆ ಮಾಡಿದ್ರಿ. ನಮ್ಗಂತೂ ಇದು ನೋಡಾಕ ಬಾಳ ಸಿಂಪಲ್ ಅದ ಅಂತಂದ್ರು ಬಹಳ ಚಂದ ಅನಸ್ತ್ರಿ. ಯಾಕಂತಂದ್ರೆ ಇದೊಂದ್ ಥೀಮ್ ಬೇರೆನೆ ಇತ್ತರಿ ಇದು. ಹಿಂಗಾಗಿ ಆಟನು ನೋಡ್ಕೊಂಡು ಹೊಳ್ಳಿ ಇದನ್ನ ನೋಡಿದ ಕೂಡಲೇ ನಮ್ಗೆ ನಿಜವಾಗ್ಲೂ ಖುಷಿ ಆಯ್ತು. ಹಾಗೆ ಸೈಡಿಗೆ ಅಂತೂ ಬ್ಯಾನರ್ ಅಂತೂ ಮಸ್ತ್ ಕಾಣಕತ್ತೈತಿ. ಏನ್ ನ್ಯಾಚುರಲ್ ಆಗಿಪ್ಪ ಇದನ್ ಗುಡಿ ನಿರ್ಮಾಣ ಮಾಡಿದಾರನಪ್ಪ ಅನ್ನೋ ರೀತಿಯಾಗಿ ಬ್ಯಾನರ್ ಇತ್ತು. ಅದಾದ್ಮೇಲೆ ನೆಕ್ಸ್ಟ್ ಹೋಗಿದ್ದ ನಾವು ಸಿರ್ಸಂಗಿ ಆ ಲಿಂಗರಾಜ ಸರ್ಕಲ್ ರೀ. ಸೊ ಅಂದ್ರೆ ಅಲ್ಲಿ ಲಿಂಗರಾಜ ಸರ್ಕಲ್ ಹತ್ರ ಒಂದು ಗಣೇಶನ ಕೂಡ್ಸಿದ್ರು. ಅಲ್ಲಿ ಕೂಡ ನಾವು ಹೋಗಿ ನಮಸ್ಕಾರ ಮಾಡಿದ್ವಿ. ಅಲ್ಲಿ ಮಾತ್ರ ಸಿಂಪಲ್ ಆಗಿ ಮಾಡಿದ್ರು. ಹಾಗೆ ಗಣೇಶ ಕೂಡ ಚಿಕ್ಕದಾಗಿ ಇದ್ದ, ಅಂದ್ರೆ ನೀಟಾಗಿ ಆರಾಮ್ಸೆ ಕೂತಿದ್ದ ನೋಡ್ರಿಪ್ಪ. ಬಾರಿ ಇತ್ತ ಅದು. ಗಣೇಶನ ನೋಡ್ಕೊಂಡು ನಮಗೂ ಖುಷಿ ಆಯ್ತು. ಸೊ ಆ ಗಣೇಶನ್ ನೋಡ್ಕೊಂಡು ಆ ನಂತರ ನಾವು ಹೋಗಿದ್ದ ನಮ್ಮ saundatti ಬಸ್ ಸ್ಟ್ಯಾಂಡ್ ನೋಡ್ರಿಪ್ಪ. ಇದ ಹೆಂಗೈತಿ ನಮ್ saundatti ಬಸ್ ಸ್ಟ್ಯಾಂಡ್. ಸೊ ನಾವ್ saundatti ಬಸ್ ಸ್ಟ್ಯಾಂಡ್ ಒಳಗಂತ್ರು ಆ ಈ ಸಾರಿ ಅಂತೂ ಲೈಟಿಂಗ್ ಗಣೇಶ ಅದ ಅಂದ್ಮೇಲೆ ಲೈಟಿಂಗ್ ಗಿಟಿಂಗ್ ಹಾಕಿ ಬಹಳ ಜೋರಾಗಿತ್ರಿ ಬಸ್ ಸ್ಟ್ಯಾಂಡ್. ನಮ್ ಗಣೇಶ ಶಿವನ ಜೊತೆ ಅಂದ್ರೆ ಅಪ್ಪನ ಜೊತೆ ಕುಂತಂತ ಅಂತ ಆಮ್, ಇದು ಗಣೇಶನ ಮೂರ್ತಿ ಇತ್ರಿ. ಮಸ್ತ್ ಇತ್ತು, ಭಾರಿ ಮಸ್ತ್ ಅನ್ಸಾಕತ್ತಿತ್ತು. ಮತ್ತೆ ಲೈಟಿಂಗ್ ಡೆಕೋರೇಷನ್ ಅಂತೂ ಸೂಪರ್ ಆಗಿತ್ತು. ನಮ್ಗ ಬಸ್ ಸ್ಟ್ಯಾಂಡ್ ಬಂದದ್ದು ಬಾ ಕಡಿಮೆ ರೀ. ಆದ್ರ ಗಣೇಶನ್ ನೋಡಾಕ ಅಂತ ಹೇಳಿ ನಾವು ಬಸ್ ಸ್ಟ್ಯಾಂಡ್ ವರ್ಗೂ ಬಂದ್ವಿ. ಅದಾದ್ಮೇಲೆ ನಾವು ಹೋಗಿದ್ದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ರೀ. ಅಲ್ಲಿ ನಮ್ ಗಣೇಶ ಅಂತೂ ಶಿವನ ಅವತಾರದಲ್ಲಿ ಹಿಮಾಲಯದಲ್ಲಿ ಕುಂತಂತ, ಅದು ಏನೋ ನಂದಿ ಮೇಲೆ ಕೂತಂತ ಒಂದು ಮೂರ್ತಿ ರೀ. ಅದು ಕೂಡ ತುಂಬಾ ಸುಂದರವಾಗಿತ್ತು, ಸೂಪರ್ ಆಗಿತ್ತು, ಬಾರಿ ಚಂದ ಅನಸ್ತ್ರಿ ನೋಡಾಕಂತ್ರು. ಅದು ಕೂಡ ಕ್ಯೂಟ್ ಆಗಿ ಕಾಣಕತ್ತಿತ್ತು. ನಮ್ ಶಿವನ ಅವತಾರದಲ್ಲಿ ಇರುವಂತಹ ಗಣೇಶ ಅಂತೂ ಸೂಪರ್ ಆಗೇ ಇದ್ದ. ಅದಾದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ನಮ್ಮ ಎಸ್ ಎಲ್ ಕ್ರಾಸ್ ಅಲ್ಲಿ ಇರುವಂತಹ ನಮ್ಮ ಗಣೇಶನ್ ನೋಡಾಕರಿ. ಸೊ ಅವಾಗಿನ ಟೈಮ್ದಾಗ ನಾವು ಹೋದಂತ ಟೈಮ್ದಲ್ಲಿ ಅವ್ರಿಗೆ ಅದಕ್ಕೆ ಪೂಜೆ ನಡೀತಾ ಇತ್ತು. ಸೊ ಮಂಗಳಾರತಿ ಎಲ್ಲ ನಡೀತಾ ಇತ್ತು, ಸೂಪರ್ ಆಗಿತ್ತು, ಭಾರಿ ಇತ್ರಿ. ಇನ್ನು ಸಾಕಷ್ಟು ಗಣೇಶ್ಗಳು ಇದ್ವು ರೀ ಸೌದತ್ತ್ಯಾಗ, ಆದ್ರೆ ನಂಗೆ ಕವರ್ ಮಾಡ್ಕೊಳಕ್ ಆಗ್ಲಿಲ್ಲ. ಮುಂದಿನ ವರ್ಷ ಆದಷ್ಟು ಕವರ್ ಮಾಡ್ಕೊಳಕ್ ಟ್ರೈ ಮಾಡ್ತೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟ ಆದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ರೆ ನನ್ನ ನೆಕ್ಸ್ಟ್ ವಿಡಿಯೋಸ್ ಎಲ್ಲ ನಿಮ್ಗೆ ಸಿಗ್ತಾವ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಇದೇ ರೀತಿಯಾಗಿ ಮಸ್ತ್ ವ್ಲಾಗ್ ಜೊತೆ ನಾನು ಮತ್ತೆ ಭೇಟಿ ಆಕ್ಕೇನ್ರಿ. ಅಲ್ಲಿವರೆಗೂ ರೀ ನಮಸ್ಕಾರ ರೀ, ಬಾಯ್ ಬಾಯ್.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ ಏಕದಂತ.